ಶಿವೆಯನು ನೋಡಿದನು.
ಹೇಗೆ?
ಗಾಢ ಕುಳಿತ ಶಿವೆಯನು ನೋಡಿದನು.
ಆಹಾ,
ಆಡಿದನು ತನ್ನೊಳಗೆ, ಆಡಿದನು ತನ್ನೊಳಗೆ, ಇವಳನ್ನು ತಿಳಿಯಲಿಯದ.
ಶಿವನೇ!
ಆಡಿದನು ತನ್ನೊಳಗೆ, ಇವಳ ತಿಳಿಯಲಿಯ ಮಾಡಲೇ ಶುಂಭನ ಬಂದಿಗೆ ಮಾಡಲೇ ಶುಂಭನ ಬಂದಿಗೆ ಕೇಳು ಇವಳಿವಳ ಕೇಳು ಇವಳಿವಳ ಆಗ ನುಡಿಸಿರದೆ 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 ನೋಡಿದನು ಕಲಿರಕ್ತವೀಯನು ಗಾಢ ನೋಡಿದನು. ಆಡಿದನು ಆಡಿದನು
ಜಯ ಜಯ
ಜಯ ಜಯ
ಜಯ ಜಯ.
ಜಯ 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 ಜಯ. ಯಾ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮನಮಿ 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 ನಮೋ ನಮಃ. ಯಾ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮನಮಿ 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 ನಮೋ ನಮಃ. ಜಯ ಜಯ
ಜಯ ಜಯ.
ಜಯ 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 ಜಯ.
ಆಹಾ, ಯಾರನ್ನು ನೋಡಬೇಕು ಎಂಬ ಹಾಗೆ ಆತುರ ಕಾತುರದಿಂದ ನಾನು ಬಂದೆನೋ ಆ ಶ್ರೀದೇವಿಯನ್ನು ನಾನು ನೋಡಿದೆನಲ್ಲ. ಮನತುಂಬಿಯೇ ನೋಡಿದೆ, ಕಣ್ತುಂಬಿ ನೋಡಿದೆ. ಒಂದು ರೀತಿಯಲ್ಲಿ ಶುಂಭನಿಗೆ ನಾನು ಋಣಿಯಾದೆ. ಶುಂಭ ನನ್ನನ್ನು ಕಳುಹಿಸಿಕೊಡದೇ ಇರ್ತಿದ್ರೆ ಇಂತಹ ದಿವ್ಯ ಸಂದರ್ಶನ ಭವ್ಯ ಲೋಕದಲ್ಲಿ ನಮಗೆ ಕಾಡುವುದಕ್ಕೆ ಸಾಧ್ಯವಾಗುತ್ತಿತ್ತೆ. ನೋಡಿದನು ಕಲಿ ರಕ್ತ ಬೀಜ. ರಕ್ತ ಬೀಜ ಕಲಿ ಅನ್ನುವುದಕ್ಕಿಂತಲೂ ನಾನು ಏನು ಅನ್ನುವುದನ್ನು ನೋಡಿ ಇನ್ನಾದರೂ ಕಲಿ ರಕ್ತ ಬೀಜ ಎಂಬ ಹಾಗೆ ದೇವಿ ಹೇಳುವ ಹಾಗುಂಟು. ಇನ್ನೂ ನಾವು ಕಲಿಯದೇ ಹೋದರೆ ಇನ್ಯಾವಾಗ ಕಲಿಯುವುದು? ಶೋಣಿತಾಪುರದ ಹೊಂದ ಹೊರಟು ಹೊನ್ನ ರಥವನ್ನು ಏರಿ ಶೋಣಿತಾಪುರದ ರಾಜಬೀದಿಯಲ್ಲಿ ಬರುವಾಗ ಶೋಣಿತದ ಧಾರೆಯನ್ನು ಕಂಡೆ. ಇಲ್ಲಿ ಬಂದಾಗ ಚಂಡಮುಂಡರ ರುಂಡವನ್ನು ಕಂಡೆ, ಧೂಮ್ರಾಕ್ಷನ ಹಿಡಿ ಭಸ್ಮವನ್ನು ಕಂಡೆ, ಅರವತ್ತು ಸಾವಿರ ಮಂದಿ ರಕ್ಕಸರ ರುಂಡವನ್ನು ಕಂಡೆ. ಇದನ್ನೆಲ್ಲ ಕಂಡ ಮೇಲೂ ದೇವಿಪುರದಲ್ಲಿ ದೇವಿ ಮಹಾತ್ಮೆ ಏನು ಅನ್ನೋದು ಗೊತ್ತಿಲ್ಲ ಅಂತ ಹೇಳಿದರೆ ಅವನಷ್ಟು ಹುಂಬ ಮತ್ತೆ ಯಾರೂ ಇಲ್ಲ. ಗಾಢಗರ್ವದಲ್ಲಿ ಮೂರು ಮೊನೆಯ ಆಯುಧವನ್ನು ಹಿಡಿದು ಇನ್ನು ಯಾರಿದ್ದಾರೆ ಎಂಬ ಹಾಗೆ ಕುಳಿತಂತಹ ಇವಳ ಟಿವಿಯನ್ನು ನಾನು ನೋಡಿದೆ. ಚಿನ್ನದ ಉಯ್ಯಾಲೆ ಗೊಂಡಾರಣದಲ್ಲಿ ಯಾರು ಇವಳಿಗೆ ಕಟ್ಟಿಕೊಟ್ಟದ್ದು? ಯಾರು ಕೊಡಬೇಕು? ಭಾಗವತೋತ್ತಮರು ಇವಳ ಬಗ್ಗೆ ಹಾಡುವುದು ಹೇಗೆ? ಯಾದೇವಿ ಸರ್ವಭೂತೇಶು ಲಕ್ಷ್ಮೀ ರೂಪೇಣ ಸಂಸ್ಥಿತ, ವಿದ್ಯಾರೂಪೇಣ ಸಂಸ್ಥಿತ, ಶಕ್ತಿ ರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಲಕ್ಷ್ಮಿಯಾಗಿ ಸಂಪತ್ತನ್ನು, ಶಾರದೆಯಾಗಿ ವಿದ್ಯೆಯನ್ನು, ಪಾರ್ವತಿಯಾಗಿ ಶಕ್ತಿಯನ್ನು ನಮಗೆ ಕೊಡುವಂತಹ ಶಕ್ತಿ ಸ್ವರೂಪಿಣಿಗೆ ಭಕ್ತರು ಕೊಡಬೇಕು ಅಂತ ಇಲ್ಲ, ಭಕ್ತರಿಗೆ ಬೇಕಾದ್ದನ್ನು ಕೊಡುವಂತಹ ಭಕ್ತಾಭಿಷ್ಟ ಫಲಪ್ರದಾಯಕ. ಅಬ್ಬಾ, ಅವಳ ಬಳಿಗೆ ಹೋದೆ, ಪಾದ ಕಾಣ್ತರಾಗಿ ಅವಳ ಮುಖವನ್ನು ನೋಡಿದಾಗ ತಂಪನ್ನು ಕೊಡುವಂತಹ ಓಷಧೀಶನಾದಂತಹ ಚಂದ್ರಮನ ತಂಪು ಅವಳ ಮುಖದಿಂದ ಹೊರಟಿದೆ. ಏನಿದರ ಅರ್ಥ? ಪಾದಕ್ಕೆ ಬಿದ್ದವರಿಗೆ ತಂಪನ್ನೀಯುವಂತಹ ದೇವಿ ನಾನು. ಕ್ಷಣದಲ್ಲಿಯೇ ಬದಲಾವಣೆ. ಕೋಟಿ ಸೂರ್ಯರ ಪ್ರಭೆ ಮುನಿದೆಯಾದರೆ ನಿನ್ನನ್ನು ಸುಡುವಂತಹ ಮಾರ್ತಂಡ ನಾನು ಎಂಬುದನ್ನು ತೋರಿಸಿಕೊಡ್ತಿದ್ದಾಳೆ. ನಾನು ಸ್ವಲ್ಪ ತೇಜವನ್ನು ಹೊಂದಿಸಿದವನೇ ವರದಿಂದ, ಆದರೆ ಇವಳ ಮುಂದೆ ನಮ್ಮ ತೇಜ ಕಾಣುವುದಿಲ್ವಪ್ಪ. ನಾನಂತ ಏನು, ಪ್ರಪಂಚವನ್ನೇ ಬೆಳಗುವ ಸೂರ್ಯ, ಚಂದ್ರ, ನಕ್ಷತ್ರಗಳು ಯಾವುದೂ ಇವಳ ಮುಂದೆ ಬೆಳಗುವುದಕ್ಕೆ ಸಾಧ್ಯ ಇಲ್ಲ. ಅದೆಲ್ಲವೂ ಇವಳ ಅನುಭೂತಿ. ಇಂತಹ ದೇವಿಯ ಯೋಗ್ಯತೆಯನ್ನು, ಮಹಾತ್ಮೆಯನ್ನು ತಿಳಿಯದೆ ಶುಂಭ ಹುಂಬನಾಗಿ ಇವಳನ್ನು ಬಯಸಿದನಲ್ಲ, ನಾನೇನು ಮಾಡಲಿ? ಶುಂಭನ ಕೂಡ ಭಾಷೆಯನ್ನು ಒರೆದು ಬಂದಿಹೆ, ಕರಕೊಂಡು ಬರ್ತೇನೆ. ಕೇಡು ಇವಳಿಂದ ಬದ್ಧ. ಇವರನ್ನು ತುಡುಕುವುದಕ್ಕೆ ಹೋದರೆ ಸಾವು ನಿಶ್ಚಯ. ರಕ್ತಬೀಜನು ಸಾಯುವುದು ಸಾಯುವುದೇ, ಆದರೆ ಸಾಯುವುದೇ ನಮಗೆ ಉದ್ದೇಶವಾಗಬಾರದು. ನಮ್ಮವರನ್ನು ಬದುಕಿಸಬೇಕು ಅಂತಾದರೆ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡಬೇಕಾದ್ದು ನಮ್ಮ ಕರ್ತವ್ಯ. ಭಕ್ತಾಭಿಷ್ಟ ಫಲಪ್ರದಾಯಕ್ಯಂತೆ ಭಕ್ತಿಗೆ ಒಲಿತಾಳಂತೆ ಈ ದೇವಿ. ಹಾಗಿದ್ರೆ ಭಕ್ತಿ ಭಾವದಿಂದ ಈ ದೇವಿಯನ್ನೇ ಸ್ತುತಿ ಮಾಡಿ ಮಾತಾಡ.